Hi, good morning. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಎಲ್ಲರದ್ದು ಟಿಫಿನ್ ಆಯಿತಾ? ನಾನು ಇನ್ನು ಆಫೀಸ್ಗೆ ಹೊರಡಬೇಕು. ಸಂಜೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಸಣ್ಣ ವೀಡಿಯೋ ಮಾಡಿ ಹಾಕೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ರೆಡಿನೂ ಆಗಿಲ್ಲ, ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಎಲ್ಲ ನ್ಯೂ ಇಯರ್ಗೆ ಪ್ರಿಪ್ರೇಷನ್ಸ್ ಹೇಗಿದೆ? Happy new year in advance ಎಲ್ರಿಗೂ. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ದೇವರ ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. ಹಾಗೆ ನನಗೂ ನೀವೆಲ್ಲ ಹರಸಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಒಳ್ಳೇದು ಮಾಡಲಿ. ಓಕೆನಾ? ನನಗಂತೂ January month very special month for me. ಯಾಕೆ ಅಂದರೆ ನಾನು ಹುಟ್ಟಿರೋ ತಿಂಗಳದು ಜಾನ್ ಸೆವೆಂಟೀನ್ತ್ ನನ್ನ Birthday. ಎಸ್, ಹಾಗಾಗಿ ನಮ್ಮ ತಂದೆ ತಾಯಿಗೆ ನಾನೇ ಮೊದಲನೇ ಮಗಳು. ಹುಟ್ಟಿರೋ ತಿಂಗಳು ಸಹ ಜಾನ್ವರಿ. ಸಂಕ್ರಾಂತಿ ಆಗಿದ ತಕ್ಷಣ ಹಾಗೆ ನಮ್ಮ ಮನೇಲೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ it is very special for me. ಅಪ್ಪ ಅಮ್ಮಂಗೆ ಒಬ್ಬಳೇ ಮಗಳಾಗಿರೋದ್ರಿಂದ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಏನೇನದು ಎಲ್ಲರೂ ಅದನ್ನು ನೆನಪಲ್ಲಿ ಇಟ್ಕೊಂಡು ವಿಶ್ ಮಾಡ್ತಾರೆ. ಹಾಂ, ಓಕೆ, ಆ ದಿನ ಎಂಜಾಯ್ ಮಾಡ್ತೀವಿ. ಈಗ ನಾನು ನಿಮಗೆ ಹೇಳೋದಕ್ಕೆ ಬರ್ತಾ ಇರೋದು ಏನಂದರೆ, ಸಿ ಇನ್ನೂ ಜಾನ್ವರಿ ಸೆವೆಂಟೀನ್ತು ಬಂದೇ ಇಲ್ಲ, ಆಗಲೇ ಇನ್ನೂ ಸಿಕ್ಸ್ಟೀನ್ ಸೆವೆಂಟೀನ್ ಡೇಸ್ ಇದೆ. ಆಗಲೇ ಗಿಫ್ಟ್ಗಳ ಸುರಿಮಳೆ ಸ್ಟಾರ್ಟ್ ಆಗ್ತಾಯಿದೆ ನನಗೆ. ಮೊದಲಿಗೆ ನಮ್ಮ ತಾಯಿ ಕಳಿಸ್ತಾರೆ, ಓಕೆನಾ? ಅವ್ರ ಪಾಪ ದುಡ್ಡು ಕೊಟ್ಬಿಡ್ತಾರೆ. ಯಾಕಂದರೆ ನಾನು ಅವ್ರು ಕೊಡಿಸೋದು ನಾನು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಅವ್ರ ಪಾಪ ನನಗೆ ದು ಯಾವಾಗಲೂ ಕ್ಯಾಶ್ ಕೊಡ್ತಾರೆ. ಆದರೆ ಈ ಸಾರಿ ಅವ್ರು ಏನೋ ಜುವೆಲ್ಸ್ ಏನೋ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ, ಹಾಗಾಗಿ ಇನ್ನೂ ಕೊಟ್ಟಿಲ್ಲ. ಕೊಟ್ಟಿದ್ರೆ ನಾನು ಖಂಡಿತವಾಗ್ಲೂ ಅದನ್ನು ತೋರಿಸ್ತೀನಿ. ಈಗ ನಾನು ನನ್ನ ಬರ್ಡೇಗೆ ನನ್ನ ಮಕ್ಕಳು, ಅಂದರೆ ನನ್ನ ಮಗಳು ಸಾರಿ ಪ್ರೆಸೆಂಟ್ ಮಾಡಿರೋದು, ಅವಳಿನ್ನೂ ಕೊಡ್ತಾಳೆ ಏನು ಇದಕ್ಕೆ Birthday ದಿನ. ಆದರೆ ನನ್ನ ಬರ್ಡೇಗೆ ಆ ಸಾರಿ ವೇರ್ ಮಾಡಬೇಕು ಅಂತ Birthday ಸಾರಿನ ಒಂದು ನನಗೆ ತಕ್ಕೊಟ್ಟಿದ್ದಾಳೆ, ಆಯಿತಾ? ನನ್ನ ಮಗ ನನಗೂ ಯೂಶ್ವಲಿ ನಾನು ಪರ್ಸ್ ಕಲೆಕ್ಷನ್ಸು ಭಾಳ ಇದೆ ನನ್ನ ಹತ್ರ, ಹ್ಯಾಂಡ್ ಪರ್ಸು, ವ್ಯಾನಿಟಿ ಬ್ಯಾಗ್ಸು ಎಲ್ಲನೂ. ನನ್ನ ಮಗ ಒಂದು ಬ್ಯಾಗನ್ನು ಸಹ ಪರ್ಚೇಸ್ ಮಾಡಿ ಕೊಟ್ಟಿದ್ದಾನೆ. ಬನ್ನಿ, ನಾನು ನಿಮಗೆ ಅದರ ಶೇರ್ ಮಾಡ್ಕೊಳ್ತೀನಿ, ಹೇಗಿದೆ ಆ ಸ್ಯಾರಿ ಕಲರು, ಎಲ್ಲಿ ತೊಗೊಂಡೆ ನಾನು, ಅದ್ರ ಪ್ರೈಸ್ ಏನಾಯಿತು, ನನ್ನ ವ್ಯಾನಿಟಿ ಬ್ಯಾಗ್ ಕಲರ್ ಯಾವುದು, ಅದ್ರ ಪ್ರೈಸ್ ಏನು, ಅದ್ರ ಬ್ರ್ಯಾಂಡ್ ಏನು, everything I am going to share with my Y T friends. ಓಕೆನಾ? ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಸಿಲ್ಕ್ ಸ್ಯಾರೀಸ್ ಕಲರ್ಸು ಇದೆ ಕಣ್ರಿ. ಆದರೂ ಸುಮ್ಮನೆ ಮಕ್ಕಳು ಏನನ್ನೋದು ಏನೋ ಒಂದು ಪರ್ಚೇಸ್ ಮಾಡಬೇಕು ಅಂದ್ಕೊಂಡು ಮಾಡಿ ಕೊಡ್ತಿರ್ತಾರೆ. ನಾನು ಬೈತಿರ್ತೀನಿ, ಸಾರಿ ಎಲ್ಲ ಇನ್ಮೇಲೆ ಪರ್ಚೇಸ್ ಮಾಡೋದು ಬೇಡ, ಅದು ಇಡೋದಕ್ಕೆ ನಂಗೆ ಜಾಗ ಸಿಗ್ತಿಲ್ಲ, ಬೇಡ ಅಂತ ಹೇಳಿದ್ರು ಅಮ್ಮ ಇರೋವರೆಗೂ ನೀನು ಚೆನ್ನಾಗಿ ಇರೋ ಅಂದ್ಬಿಟ್ಟೆ ಮಕ್ಕಳು ಪಾಪ ಅವರ ಆಸೆ ಖುಷಿಗೋಸ್ಕರ ತೆಕ್ಕೊಡ್ತಾರೆ. ಹಾಗಾಗಿ ನಾನು ಯಾವ ಕಲರ್ ಸಾರಿ ಪರ್ಚೇಸ್ ಮಾಡಿದೆ, ಎಲ್ಲಿ ತೊಗೊಂಡೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ.
ನೋಡಿ, ಇನ್ನು ಬರ್ಡೇನೇ ಬಂದಿಲ್ಲ ನಂದು, ಜಾನ್ವರಿ ಸೆವೆಂಟೀನ್ತು ಬರ್ಡೇ. ಆಗಲೇ ಗಿಫ್ಟ್ಗಳ ಸುರಿಮಳೆ ಸ್ಟಾರ್ಟ್ ಆಗ್ತಾಯಿದೆ. ಇದು ನನ್ನ ಮಕ್ಕಳು ಕೊಡಿಸಿರೋದು ಸಾರಿ, ಇದು ಹಾಕ್ಕೊಳ್ಬೇಕಂತೆ ಬರ್ಡೇಗೆ, ಹಾಗಾಗಿ ಕೊಡಿಸಿರೋದು. ಎಲ್ಲಿ ಅಂದರೆ ಯಾವುದು Shri Vinayaka silks and sarees, Jayanagar ಬರುತ್ತೆ. ಇದು ಮಗಳು ಕೊಡಿಸಿರೋದು. ಈ ಪರ್ಸ್ ಬಂದು ಮಗ, ಯಾವುದಿದು ಬ್ರ್ಯಾಂಡು ಬ್ರ್ಯಾಂಡ್ ನೋಡಿ, ಆಲ್ಡೋ. ಇದು ಪ್ರೈಸು ಹೇಳ್ತೀನಿ ರೀ ಎಷ್ಟಾಗತ್ತೆ ಅಂತ. Maybe six thousand eight thousand ಹಾಂ ಟೆನ್ ತೌಸಂಡ್ ರುಪೀಸ್ ಇದೆ ನೋಡಿ ಪ್ರೈಸ್. ಇದು ಈ ಈ ಪರ್ಸ್ ಬೆಲೆ ಟೆನ್ ತೌಸಂಡ್ ಇದೆ. ಈ ಸಾರಿ ಥರ್ಟಿ ತೌಸಂಡ್ ಏನೋ ಆಗಿದೆ ಇದು. ಡಿಸ್ಕೌಂಟ್ ಏನೋ ಒಂದು ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅನಿಸುತ್ತೆ ಸಾರಿಗೆ. ಈಗ ಇದು ಇನ್ನು ಹಬ್ಬದ ದಿನ ಇನ್ನೂ ಮಕ್ಕಳು ಕೊಡ್ತಾರೆ. ಆ್ಯಸ್ ಯೂಶ್ವಲ್ ಆಗಿ ಅಮ್ಮ ಇನ್ನೂ ಕೊಡಬೇಕು. ನನಗೆ ಯೂಶ್ವಲ್ ಆಗಿ ಅಮ್ಮ, ಮಕ್ಕಳು, ಬ್ರದರ್ಸು, ತಮ್ಮನ ಹೆಂಡ್ತಿದಿರು ಎಲ್ರದ್ದು ಬರ್ಡೇ ಗಿಫ್ಟ್ ಬರ್ತಾ ಇರ್ತದೆ. ಇನ್ನೂ ಇರೋದು ನೆಕ್ಸ್ಟ್ ಇನ್ನು ಕಮಿಂಗ್ ಜಾನ್ವರಿ ಸೆವೆಂಟೀನ್ತ್ ಆಗಲೇ ಸ್ಟಾರ್ಟ್ ಆಗ್ತಾಯಿದೆ ನೋಡಿ, ಹೊಸ ವರ್ಷದಿಂದಾನೇ. I am very lucky ಅಲ್ಲ. ನೋಡಿ ಮಕ್ಕಳ ಕತೆಗಳು ಇದು ಚೆಂದ ಇದೆ ಅಲ್ಲ. ಇದನ್ನು ವೇರ್ ಮಾಡ್ತೀನಿ. ಇನ್ನು ಡ್ರೆಸ್ಸುಗಳು ಬಂದಿದೆ, ತೋರಿಸ್ತೀನಿ ಎಲ್ಲ. ಬರ್ಡೇ ಗಿಫ್ಟ್ ಅಂತಲೇ ಒಂದು ವೀಡಿಯೋ ಮಾಡಿ ಹಾಕ್ತೀನಿ.
ಇಷ್ಟ ಆಯಿತಾ ಎಲ್ರಿಗೂ ಸಾರಿ? ಅಂದರೆ ಅದು ನಾನೇ ಸೆಲೆಕ್ಟ್ ಮಾಡಿದ್ದು ಕಲರು, ಮತ್ತು purse colour ನಾನೇ ಸೆಲೆಕ್ಟ್ ಮಾಡಿದ್ದು. ಅವರು ಯೂಶ್ವಲಿ ಪರ್ಸ್ ಬಂದ್ಬಿಟ್ಟು ಒರಾಯನ್ ಮಾಲ್ ರಾಜಾಜಿನಗರಲ್ಲಿ ತೊಗೊಂಡಿದ್ದು. ಸಾರಿ ಬಂದು ಜಯನಗರ.
ಯಾಕಂದರೆ ಮಕ್ಕಳದು ಅವರು ಕಾರ್ಪೊರೇಟ್ ಲೈನಲ್ಲಿ ಇರೋದ್ರಿಂದ ವೀಕೆಂಡ್ ಬಂದರೆ ಏನಾದರೂ ಶಾಪಿಂಗ್ ಏನೋ ಹೋದಾಗ ನನ್ನನ್ನು ಜೊತೇಲಿ ಕರ್ಕೊಂಡು ಹೋಗ್ತಾರೆ. ನಾನು I am not a shopping person. ಯಾಕಂದರೆ ನನಗೆ ಯೂಶ್ವಲಿ ನಾನು ಹೋದರೆ ಇವ್ರ ಥರ ಮಾಲ್ ಗೀಲೆಲ್ಲ ನನಗೆ ಇಷ್ಟ ಆಗಲ್ಲ. ಆದರೂ ಮಕ್ಕಳ ಜೊತೆ ಹೋಗಲೇಬೇಕು ಅಂತ ಹೋಗೋದು. ಅದೇನೋ ನನಗೆ ಮೊದಲಿಂದನೂ ಅಷ್ಟೊಂದು ಮಾಲು ಗೀಲು ಇಷ್ಟ ಆಗಲ್ಲ. ಮಕ್ಕಳು ಬಲವಂತವಾಗಿ ಎಳ್ಕೊಂಡೋದ್ರೆ ಹೋಗ್ತೀನಿ ಅಷ್ಟೇ. ನನಗೆ ಒಂಥರ ನಾವು ಒಂದು ಸ್ವಲ್ಪ ಪ್ರಕೃತಿ ಪ್ರಿಯೆ, ಆಭರಣ ಪ್ರಿಯೆ ಅಲ್ಲ. ಆದ್ರೂ ಅಲ್ಪ ಸ್ವಲ್ಪ ಬೇಕಾದರೆ ತೀರಾ ಎಮರ್ಜೆನ್ಸಿ ಮದುವೆ ಗಿದ್ವೆ ನಾಮಕರಣ ಆ ಥರ ಫಂಕ್ಷನ್ಸ್ ಏನೇ ಇದ್ದರೆ ಮಾತ್ರ ವೇರ್ ಮಾಡ್ತೀನಿ. ಇಲ್ಲಾಂದರೆ ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋಸಲ್ಲೂ ನೋಡಿರ್ತೀರ ನೀವು, ತುಂಬ ಕ್ಯಾಶುವಲ್ ವೇರಲ್ಲೇ ನಮ್ಮ ಮನೆಯಲ್ಲಿ ಹೆಂಗಿರ್ತೀನೋ ಹಾಗೆ ವೀಡಿಯೋನೂ ಮಾಡ್ತಿರ್ತೀನಿ. ನಾನು ಯಾವಾಗಲೂ ಹೀಗೆ ಇರೋದು, ತುಂಬ ಒಡ್ಡು ಒಡ್ಡು. ಆಫೀಸ್ಗೆ ಹೋಗುವಾಗನೂ ಏನೇನದು ನಾನು ಅಷ್ಟೊಂದು ಹೈಯರ್ ಪೊಸಿಷನಲ್ಲಿದ್ದರೂ ನಾನು ಹೀಗೆ ಒರಟು ಒರಟುತನದಿಂದನೇ ಇರ್ತೀನಿ. ಎಲ್ಲರೂ ಹಾಗೆ ಅಂತಿರ್ತಾರೆ, ನನ್ನ ಮಕ್ಕಳು ಬೈತಿರ್ತಾರೆ. ಏನೋ ನಂಗೆ ಗೊತ್ತಿಲ್ಲ, ನಾನು ತುಂಬ ಸರಳ ಜೀವಿ. ನಾ ಈವನ್ ನಮ್ಮ ಮನೆ ಕೆಲಸಕ್ಕೂ ಸಹ ನಾನು ಯಾರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿಲ್ಲ, ಎಲ್ಲ ಕೆಲಸ ನಾನೇ ಮಾಡೋದು, ಯಾರ ಮೇಲೂ ನಾನು ಡಿಪೆಂಡ್ ಆಗೋದಿಲ್ಲ. ಹಾಗಾಗಿ ನೋಡಿ, ಶಾಪಿಂಗ್ ಕತೆ ಹೋಗಿ ಎಲ್ಲಿಂದ ಎಲ್ಲೆಲ್ಲೋ ತಿರುಗ್ತಾ ಇದೆ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ಸಾರಿ ಕಲರು, purse colour ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ, ದಯವಿಟ್ಟು ತಿಳಿಸಿ. ನಿಮ್ಮ ಮಕ್ಕಳು ನಿಮಗೆ ಈ ಥರನೇ ಮಾಡ್ತಾರೆ ತರಲೆ ಕೆಲಸಗಳು? ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. Thank you.